ಕಲಾವಿದರ ಸಂಘದಲ್ಲಿ ಇವತ್ತು ನಡೆಯಲಿದೆ ಹೋಮ ಹವನ. ಚಿತ್ರರಂಗದ ಸಂಕಷ್ಟ ನಿವಾರಣೆಗೆ ನಡೀತಾ ಇರುವಂತಹ ಹೋಮ ಇದು. ಡಾಕ್ಟರ್ ರಾಜ್ಭವನದಲ್ಲಿ ಹೋಮ ಮತ್ತು ಪೂಜೆಗೆ ಸಿದ್ಧತೆ ನಡೀತಿದೆ. ಗಣಹೋಮ, ಮೃತ್ಯುಂಜಯ ಹೋಮ, ಸರ್ಪಶಾಂತಿ ಹೋಮ ನಡೆಯುತ್ತೆ. ರಾಕ್ಲೈನ್ ವೆಂಕಟೇಶ್ ನೇತೃತ್ವದಲ್ಲಿ ನಡೀತಾ ಇದೆ ಈ ಹೋಮ ಹವನ. ಸ್ಯಾಂಡಲ್ವುಡ್ ಸಂಕಷ್ಟ ನಿವಾರಣೆಗೆ ಕಲಾವಿದರಿಂದ ವಿಶೇಷ ಪೂಜೆ ಇವತ್ತು ನಡೆಯುತ್ತೆ. ಸ್ಯಾಂಡಲ್ವುಡ್ಗೆ ಈಗ ಯಾವ ಸಂಕಷ್ಟ ಎದುರಾಗಿದೆ? ಹಾಗಾದ್ರೆ ಕಳೆದ ಹಲವು ತಿಂಗಳುಗಳಿಂದ ಯಶಸ್ವಿ ಸಿನಿಮಾಗಳು ಬರ್ತಾ ಇಲ್ಲ, ಸಿನಿಮಾಗಳೇನು ರಿಲೀಸ್ ಆಗ್ತಾ ಇದೆ, ದೊಡ್ಡ ದೊಡ್ಡ ಸ್ಟಾರ್ಗಳ ಸಿನಿಮಾ ಬರ್ತಾ ಇಲ್ಲ. ಹೀಗೆ ಆದರೆ ಸ್ಯಾಂಡಲ್ವುಡ್ನ ಕತೆ ಏನು ಅನ್ನೋದು ಸ್ಯಾಂಡಲ್ವುಡ್ನಲ್ಲಿರುವಂತಹ ಕಲಾವಿದರ ಆತಂಕ ಆಗಿದೆ. ಹಾಗಾಗಿ ಸ್ಯಾಂಡಲ್ವುಡ್ಗೆ ಎದುರಾಗಿರುವಂತಹ ಸಂಕಷ್ಟ ನಿವಾರಣೆಗೆ ಈಗ ಪೂಜೆ ಮೊರೆ ಹೋಗಲಾಗ್ತಾ ಇದೆ. ಕಲಾವಿದರ ಸಂಘದಲ್ಲಿ ಇವತ್ತು ಅದ್ದೂರಿ ಪೂಜೆ ನಡೆಯುತ್ತೆ. ಹಲವು ಕಲಾವಿದರು ಈ ಪೂಜೆಯಲ್ಲಿ ಭಾಗಿಯಾಗಲಿದ್ದಾರೆ.
ಕಲಾವಿದರೆಲ್ಲರೂ ಸೇರಿ ಅವರ ಒಂದು ಏಳಿಗೆಗೋಸ್ಕರ ಎಲ್ಲರೂ ಒಟ್ಟಾಗಿ ಪೂಜೆ ಮಾಡೋದು ಅಂತಂದರೆ ಒಂದು ದೊಡ್ಡ ವಿಶೇಷವಾದಂಥ ಸಂದರ್ಭ. ಈ ಒಂದು ಸಂದರ್ಭಕ್ಕೆ ಸಾಕ್ಷ್ಯ ಇರುವಂಥದ್ದು ನಮ್ಮ ಕನ್ನಡ ಚಿತ್ರರಂಗ. ಈ ಆಗಸ್ಟ್ ಹದಿನಾಲ್ಕನೇ ತಾರೀಕು ಚಾಮರಾಜಪೇಟೆಯಲ್ಲಿರುವಂತಹ ಕಲಾವಿದರ ಸಂಘದಲ್ಲಿ ಕಲಾವಿದರ ಏಳಿಗೆಗೋಸ್ಕರ, ಕಲಾವಿದರಿಗೆ ಒಳ್ಳೆಯದಾಗಲಿ ಅನ್ನೋ ಒಂದು ದೃಷ್ಟಿಯಲ್ಲಿ ವಿಶೇಷವಾದಂಥ ಒಂದು ಪೂಜೆ ಹೋಮ ಹವನಗಳನ್ನು ಏರ್ಪಡಿಸಿದ್ದಾರೆ. ಸುಮಾರು ಐನೂರಕ್ಕೂ ಹೆಚ್ಚಿನ ಜನ ಕನ್ನಡ ಕಲಾವಿದರುಗಳು ಈ ಒಂದು ಪೂಜೆಯಲ್ಲಿ ಭಾಗವಹಿಸ್ತಾರೆ. ಈ ಒಂದು ಪೂಜೆ ಬಗ್ಗೆ ಮಾತಾಡೋದಕ್ಕೆ ನಮ್ಮ ಜೊತೆಗೆ ಹಿರಿಯ ನಟರಾದಂತಹ ದೊಡ್ಡಣ್ಣವರಿದ್ದಾರೆ, ಕಲಾವಿದರ ಸಂಘದ ಖಜಾಂಚಿ ಆದಂಥವರು. ಮಾತಾಡ್ತಾ ಹೋಗ್ತೀನಿ. ದೊಡ್ಡಣ್ಣವರೇ, ನಿಜವಾಗ್ಲೂ ಖುಷಿ ಆಗುತ್ತೆ, ಯಾಕಂದರೆ ಕಲಾವಿದರಿಗೋಸ್ಕರ ಕಲಾವಿದರಿಗೆ ಎಲ್ಲರೂ ಕೂಡ ಸೇರಬೇಕು ಮತ್ತು ಎಲ್ರಿಗೂ ಒಳ್ಳೇದಾಗಬೇಕು ಅಂತೇಳಿ ಒಂದು ಪೂಜೆನ ಮಾಡೋದಕ್ಕೆ ಹೊರಟಿದ್ದೀರಿ. ಹೇಗೆ ನಡೀತಿದ್ದೀರಿ ಸಿದ್ಧತೆ?
ನೀವೇ ಕಣ್ಣಾರೆ ನೋಡ್ತಾ ಇದ್ದೀರಿ, ಭರದಿಂದ ಸಿದ್ಧತೆಗಳಾಗ್ತಾಯಿದೆ, ಚೆನ್ನಾಗಾಗ್ತಾಯಿದೆ. ನಾವೇನೇ ಕಷ್ಟಪಟ್ಟರು ಎಲ್ಲರೂ ಬಂದು ಈ ಒಂದು ವಿಶೇಷವಾದಂಥ ಹೋಮದಲ್ಲಿ ಪೂಜೆಯಲ್ಲಿ ಭಾಗಗೊಂಡು ಭಾಗವಹಿಸಿ ಪ್ರಸಾದ ಸ್ವೀಕಾರ ಮಾಡಿದಾಗ ಆಗುತ್ತಲ್ಲ ಆನಂದ, ಅದನ್ನು ವರ್ಣಿಸೋದಕ್ಕೆ ಆಗೋದಿಲ್ಲ. ಹಾಗಾಗಿ ಎಲ್ಲರೂ ಬರಲಿ, ಎಲ್ಲರ ಕುಟುಂಬಗಳು ಸುಖವಾಗಿರಲಿ ಅನ್ನೋದೇ ಉದ್ದೇಶ. ಅದಕ್ಕೋಸ್ಕರ ಈ ಹೋಮ ಮಾಡಿಸ್ತಾ ಇರೋದು.
ಒಂದು ಪ್ರಶ್ನೆ, ಯಾಕಂದರೆ ಕಲಾವಿದರು ಸಂಕಷ್ಟದಲ್ಲಿದ್ದಾರೆ ಆರು ತಿಂಗಳಿಂದ, ಅಥವಾ ಈ ಕೋವಿಡ್ ಬಂದ ನಂತರ ಸಿನಿಮಾಗಳಿಲ್ಲ, ಅಥವಾ ಹಿರಿಯ ಕಲಾವಿದರು ಸಂಕಷ್ಟದಲ್ಲಿದ್ದಾರೆ, ಜೊತೆಗೆ ಈಗಿನ ಕಲಾವಿದರುಗಳು ಕೂಡ ಸಂಕಷ್ಟದಲ್ಲಿ, ಸಿನಿಮಾಗಳು ಗೆಲ್ತಾ ಇಲ್ಲ ಅಂತದ್ದು, ಅವ್ರ ಏಳಿಗೆ ಆಗ್ತಾ ಇಲ್ಲ ಅಂತೇಳಿ, ಯಾಕೆ ಈ ಸಡನ್ನಾಗಿ ಈ ಒಂದು ನಿರ್ಧಾರ ಯಾಕೆ ಬಂತು ಅಂತೇಳಿ ನೀವು ಪೂಜೆ ಮಾಡಬೇಕು ಅಂತ?
ಅವರು ಹೇಳಿದರು, ಈಗ ಮೂರು ನಾಲ್ಕು ವರ್ಷದ ಕೆಳಗಡೆನೇ ಹೇಳಿದರು, ಮುಂದೆ ತುಂಬ ಸಂಕಷ್ಟಕ್ಕೀಡಾಗುತ್ತೆ, ಅದಕ್ಕೆ ಒಂದು ಹೋಮ ಮಾಡಿಸಿ ಒಂದು ಪೂಜೆ ಮಾಡಿಸಿ ಒಳ್ಳೆಯದಾಗತ್ತೆ, ಭಗವಂತನ ಅನುಗ್ರಹ ಇದ್ದರೆ ಯಾವತ್ತೂ ಕೆಟ್ಟದಾಗಲ್ಲ ಅಂತ. ಆವತ್ತಿನ ಪರಿಸ್ಥಿತಿ ಒದಗಿ ಬರಲಿಲ್ಲ.
ಕಲಾವಿದರೆಲ್ಲರೂ ಕೂಡ ಒಂದೆಡೆ ಸೇರೋದನ್ನ ಅದನ್ನು ನಾವೆಲ್ಲರೂ ನೋಡೋದನ್ನ ಒಂದು ಹಬ್ಬ. ಅಂದರೆ ಎಲ್ಲರೂ ಒಂದೇ ಕಡೆ ಸಿಗ್ತೀರಾ, ನಿಮ್ಮ ಕುಶಲೋಪರಿ ವಿಚಾರಿಸ್ಕೋತೀರಾ, ನಿಮ್ಮ ಕಷ್ಟ ನಷ್ಟಗಳನ್ನ ಹೇಳ್ಕೊತಿರ್ತೀರಾ, ನೋವುಗಳನ್ನ ಹೇಳ್ಕೊತಿರ್ತೀರಾ, ಖುಷಿಯನ್ನು ಹೇಳ್ಕೊತಿರ್ತೀರಾ. ಯಾರೆಲ್ಲ ಬರಬಹುದು ಈ ಒಂದು ಕಾರ್ಯಕ್ರಮಕ್ಕೆ?
ನಾನು ಕಾಲಜ್ಞಾನಿ ಆದರೆ ಹಂಗೆ ಯೋಗ ನಿದ್ರೆಗೆ ಹೋಗಿ ಇಂತಿಂಥವ್ರು ಬರ್ತಾರೆ ಅನ್ಬೋದು. ನಾವೆಲ್ಲರನ್ನೂ ಇನ್ವೈಟ್ ಮಾಡಿದ್ದೀವಿ ಭಕ್ತಿಯಿಂದ. ಬಂದವರು ನಮ್ಮವರೇ, ಬರ್ದಲೇ ಇದ್ದರು ನಮ್ಮವರೇ ಅಲ್ವಾ? ಎಲ್ಲೋದ್ರೂ ಅವ್ರ ಶುಭ ಹಾರೈಕೆ ನಮಗಿರಲಿ ಅನ್ನೋದೇ ನಾನು ಕೇಳ್ಕೊಳ್ಳೋದು, ಕಲಾವಿದರ ಮೇಲಿರಲಿ.
ಇನ್ನು ಪೂಜೆ ಬಗ್ಗೆ ಮಾತಾಡೋದು, ಏನೇನು ಪೂಜೆಗಳು ಮಾಡ್ತಾರೆ ಮತ್ತು ಯಾರು ಪೂಜೆ ಮಾಡ್ತಾರೆ?
ನಾನು ಯಾವುದೇ ಕಾರ್ಯ ಮಾಡಬೇಕಾದ್ರೂ ಗಣಪತಿ ಬಹಳ ಅಗ್ರಗಣ್ಯ. ಅವನು ಸಿದ್ಧಿ ಬುದ್ಧಿನ ಕೊಟ್ಟು ಮದುವೆ ಮಾಡಿದ್ಮೇಲೆ ಅಗ್ರಪಟ್ಟ ಅವನ ಕಟ್ಟಿದ ಮೇಲೆ ಮೊದಲನೇ ಪೂಜೆ, ಪ್ರಥಮ ಪೂಜೆ ಯಾವುದೇ ಒಳ್ಳೆ ಕೆಲಸ ಆದ್ರೂ ಅವ್ರಿಗೆ ಮಾಡಲೇಬೇಕು. ಅದಾದಮೇಲೆ ಮೃತ್ಯುಂಜಯ ಹೋಮ, ಅದಾದಮೇಲೆ ಆಶ್ಲೇಷ ಬಲಿ, ಅದಾದಮೇಲೆ ಕಾರ್ತವೀರ್ಯಾರ್ಜುನರು ಮಂತ್ರಪಠನ ಆಗುತ್ತೆ, ಪೂರ್ಣಾಹುತಿ ಆಗುತ್ತೆ. ಪೂರ್ಣಾಹುತಿ ಆದಮೇಲೆ ಪ್ರಸಾದ ವಿನಿಯೋಗ.
ಸೊ ಇದಿಷ್ಟು ಕಲಾವಿದರ ಸಂಘದ ಖಜಾಂಚಿ ಆಗಿರುವಂಥ ದೊಡ್ಡನವರ ಮಾತುಗಳು. ಕ್ಯಾಂಪರ್ಸನ್ ರವೀಂದ್ರ ಜೊತೆಗೆ ವಿಜಯ್ ಪಟದಾರ್, Asianet Suvarna News, Bengaluru.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.